Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಜನತೆ ಸಾಕಷ್ಟು ವರ್ಷಗಳ ನಿರಂತರ ಹೋರಾಟದ ಫಲವಾಗಿ ನಿರ್ಮಾಣಗೊಂಡಿರುವಂತಹ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ದಾವಣಗೆರೆ ವಿಭಾಗದ ಚನ್ನಗಿರಿ ಅಜ್ಜಿಹಳ್ಳಿ ನೂತನ ಬಸ್ ಘಟಕವು ಅಂತೂ ಉದ್ಘಾಟನೆಗೆ ಸಜ್ಜಾಗಿದೆ. ಈ ಚನ್ನಗಿರಿ ತಾಲೂಕಿನ ಅಜ್ಜಿಹಳ್ಳಿ ಗ್ರಾಮದಲ್ಲಿ ಒಂದು ನಿರ್ಮಿಸಿರುವಂತಹ ಈ ರಸ್ತೆ ಸಾರಿಗೆ ನಿಗಮದ ಒಂದು ಡಿಪೋ ಅಕ್ಟೋಬರ್ 8ರ ಬುಧವಾರ ಬೆಳಗ್ಗೆ 11 ಗಂಟೆಗೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಮತ್ತು ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಉಪಸ್ಥಿತಿಯಲ್ಲಿ ದಾವಣಗೆರೆಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಎಸ್.ಎಸ್. ಮಲ್ಲಿಕಾರ್ಜುನ್ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಬಸ್ ಡಿಪೋ ಕಾಮಗಾರಿ ಪೂರ್ಣಗೊಂಡು 2.5 ವರ್ಷಗಳೇ ಕಳೆದಿದ್ದರೂ ಸಹ ಉದ್ಘಾಟನೆಗೆ ಸಾಕಷ್ಟು ತೊಂದರೆಗಳು ಬಂದಿದ್ವು. ಮಾಧ್ಯಮಗಳು ಇದರ ಕುರಿತಂತೆ ಸಾಕಷ್ಟು ವರದಿಯನ್ನು ಸಹ ಮಾಡಿದರು. ಸಾಕಷ್ಟು ಬಾರಿ ದಿನಾಂಕವನ್ನು ಮುಂದೆ ಸಹ ಹಾಕಲಾಗಿತ್ತು. ಕಳೆದ ತಿಂಗಳಿನಲ್ಲಿಯೂ ಸಹ ದಿನಾಂಕವನ್ನು ನಿಗದಿಪಡಿಸಲಾಗಿದ್ದರೂ ಸಹ ತಾಂತ್ರಿಕ ಕಾರಣಗಳನ್ನು ನೀಡಿ ಆ ದಿನಾಂಕವನ್ನು, ಉದ್ಘಾಟನೆ ದಿನಾಂಕವನ್ನು ಮುಂದೆ ಹಾಕಲಾಗಿತ್ತು. ಡಿಪೋವನ್ನು ಉದ್ಘಾಟನೆ ಮಾಡುವಂತೆ ಆಗ್ರಹಿಸಿ ಕಬಳ ದೊಡ್ಡಘಟ್ಟ ಗ್ರಾಮದವರು ಸಾಕಷ್ಟು ಕಡೆಗಳಲ್ಲಿ ಪ್ರತಿಭಟನೆಯನ್ನು ಸಹ ಮಾಡಿದರು. ಹಾಗೆಯೇ ಶೀಘ್ರವೇ ಜನರಿಗೆ ಅನುಕೂಲವಾಗುವಂತಹ ಡಿಪೋವನ್ನು ಉದ್ಘಾಟನೆ ಮಾಡಿಕೊಡಿ ಅಂತೇಳಿ ಜನಪ್ರತಿನಿಧಿಗಳಿಗೆ ಬೆನ್ನು ಬಿದ್ದಿದ್ರು. ಈಗ ಸದ್ಯ ಈ ಎಲ್ಲ ಗೊಂದಲಗಳಿಗೂ ಸಹ ತೆರೆ ಬಿದ್ದಿದ್ದು, 4 ದಿನಗಳಿಂದ ಡಿಪೋದಲ್ಲಿ ಕಾಮಗಾರಿ ಚಟುವಟಿಕೆಗಳು ಪ್ರಾರಂಭಗೊಂಡಿದ್ದು, ಉದ್ಘಾಟನೆಗೆ ದಿನಗಣನೆ ಪ್ರಾರಂಭವಾಗಿದೆ. ಈ ಸಂದರ್ಭದಲ್ಲಿ ನೂತನ ಬಸ್ಗಳ ಮಾರ್ಗಗಳ ಉದ್ಘಾಟನೆಯನ್ನು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ, ಗುಬ್ಬಿ ವಿಧಾನಸಭಾ ಕ್ಷೇತ್ರದ ಶಾಸಕ ಶ್ರೀನಿವಾಸ್ ಉದ್ಘಾಟಿಸಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸವರಾಜು ಶಿವಗಂಗಾ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಸಂಸದರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್, ಹಾಗೆಯೇ ಶಾಸಕರಾದಂತಹ ಎಸ್.ಎಲ್. ಭೋಜೇಗೌಡ, ಡಿ.ಎಸ್. ಅರುಣ್, ಹಾಗೆಯೇ ಧನಂಜಯ ಸರ್ಜಿ, ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಶಾಸಕ ಕೆ.ಎಸ್. ಬಸವಂತಪ್ಪ, ಕರ್ನಾಟಕ ಜೀವ ವೈವಿಧ್ಯ ನಿಗಮ ಮಂಡಳಿಯ ಅಧ್ಯಕ್ಷರಾದಂತಹ ವಡ್ನಾಳ್ ಜಗದೀಶ್, ಹಾಗೆಯೇ ಬಯಲುಸೀಮೆ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷ ಎಚ್.ಪಿ. ಮಂಜಪ್ಪ, ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಶಾಮನೂರು ಟಿ ಬಸವರಾಜು, ಹಾಗೆ ತಾಲೂಕು ಅಧ್ಯಕ್ಷ ಸಿ.ಎಚ್. ಶ್ರೀನಿವಾಸ್, ಅಜ್ಜಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಗೋವಿಂದರಾಜ್, ಹಾಗೆಯೇ ಉಪಾಧ್ಯಕ್ಷೆ ಸವಿತಾ ಅಂಜನಪ್ಪ ಸೇರಿದಂತೆ ಜಿಲ್ಲಾ ಮಟ್ಟದ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈಗಾಗಲೇ ಡಿಪೋವಿನ ಕಾಮಗಾರಿ ಪೂರ್ಣಗೊಂಡಿದ್ದು, ಹೀಗೆ ಡಿಪೋಗೆ ಹಾಗೆ ಸಿಬ್ಬಂದಿಗಳನ್ನು ಸಹ ಆಯೋಜನೆ ನಿಯೋಜನೆ ಮಾಡಲಾಗಿದೆ. ಈ ಸಿಬ್ಬಂದಿಗಳು ನಾಳೆಯಿಂದ ಕಾರ್ಯವನ್ನು ನಿರ್ವಹಿಸಲಿದ್ದಾರೆ. ಪ್ರಥಮ ಹಂತದಲ್ಲಿ ಒಂದು 5ರಿಂದ 10 ಬಸ್ಗಳನ್ನು ಒಂದು ಮಾರ್ಗಗಳಿಗೆ ಒಂದು ಉದ್ಘಾಟನೆಯನ್ನು ತೋರಿಸುವಂತಹ ಕೆಲಸವನ್ನು ನಿಗಮದ ಅಧ್ಯಕ್ಷರು ಮಾಡಲಿದ್ದಾರೆ ಅಂತೇಳಿ ಬಲ್ಲ ಮೂಲಗಳು ತಿಳಿಸಿವೆ. ಆದರೆ ಡಿಪೋಗೆ ಮಾತ್ರ ಒಂದು 40 ಬಸ್ಗಳನ್ನು ನೀಡಲಿದ್ದು, 40 ಬಸ್ಸುಗಳಲ್ಲಿ ಕೆಲವೊಂದು ಬಸ್ಸುಗಳು ಗ್ರಾಮೀಣ ಪ್ರದೇಶಗಳಿಗೆ ತೆರಳಲಿದ್ದು, ಗ್ರಾಮೀಣ ಪ್ರದೇಶದ ಜನರಿಗೂ ಸಹ ಬಸ್ಸಿನ ಒಂದು ಸಮಸ್ಯೆಗಳು ನೀಗಲಿದೆ ಅಂತಂದು KSRTC ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ನಾಳೆ ಬುಧವಾರ ಎಲ್ಲ ಒಂದು ಈ ಕಾರ್ಯಕ್ರಮಗಳು ಲೋಕಾರ್ಪಣೆಯಾಗಲಿದ್ದು, ಬಹುತೇಕ ಚನ್ನಗಿರಿ ಪಟ್ಟಣದಲ್ಲಿ ಕರ್ನಾಟಕ ಸಾರಿಗೆಯ ಸಂಸ್ಥೆಯ ಮತ್ತಷ್ಟು ಹೆಚ್ಚು ಬಸ್ಗಳು ಸಹ ಸಂಚರಿಸಲಿದ್ದು, ಸಾಕಷ್ಟು ದೂರದ ಮಾರ್ಗಗಳಿಗೆ, ಅಂದರೆ ಒಂದು ಹುಬ್ಬಳ್ಳಿಯ ಧಾರವಾಡ ಆ ಕಡೆ ಸೈಡ್ ಹೋಗೋರಿಗೆ, ಹಾಗೆಯೇ ಮಂಗಳೂರು ಹಾಗೆಯೇ ಮಣಿಪಾಲ್ ಹೋಗೋರಿಗೂ ಸಹ ಅನುಕೂಲವಾಗಲಿದೆ ಅಂತೇಳಿ ತಿಳಿಸಿದ್ದಾರೆ. ಚನ್ನಗಿರಿ ತಾಲೂಕಿನ ಪ್ರತಿಷ್ಠಿತ ಅಡಿಕೆ ಮಾರಾಟ ಸಂಸ್ಥೆಯಾದಂತಹ ತುಮ್ಕೋಸ್ ಸಂಸ್ಥೆಯ ವತಿಯಿಂದ ಕರಣ್ ಟೆಕ್ಸ್ಟೈಲ್ಸ್ ಎಂಬ ಸೀರೆ ಮಾರಾಟ ಮಳಿಗೆಯನ್ನು ಕಳೆದ 2 ದಿನಗಳಿಂದ ಆರಂಭಿಸಿದ್ದು, ಸೀರೆಯನ್ನು ಕೊಳ್ಳಲು ಸಾಕಷ್ಟು ಜನ ಮಹಿಳೆಯರು ನೀ ಮುಂದೆ ತಾ ಮುಂದೆ ಅಂತ ಹೋಗ್ತಾ ಇದ್ದಾರೆ. ಆದರೆ ಈ ಸೀರೆಯನ್ನು ಕೊಳ್ಳಲು ಕರಣ್ ಟೆಕ್ಸ್ಟೈಲ್ಗೆ ಮೂರನೇ ಮಹಡಿಗೆ ತೆರಳಬೇಕಿದ್ದು, ಮಹಿಳೆಯರು ಹತ್ತುವಾಗ ಒಂದು ಎಕ್ಸ್ಲೇಟರ್ನಲ್ಲಿ ಆನ್ ಆಗಿರ್ತದೆ. ಆ ಎಕ್ಸ್ಲೇಟರ್ನಲ್ಲಿ ಮಹಿಳೆಯರು ಮೂರನೇ ಮಹಡಿಗೆ ನಿರಾಯಾಸವಾಗಿ ಹೋಗ್ತಿದ್ದಾರೆ. ಆದರೆ ಸಾಮಾನೆಲ್ಲ ಸ್ಯಾರಿಗಳನ್ನು ತೆಗೆದುಕೊಂಡು ವಾಪಸ್ ಬರುವಂತಹ ಸಂದರ್ಭದಲ್ಲಿ ಮತ್ತೊಂದು ಎಕ್ಸ್ಲೇಟರ್ನ ಕೆಳಗಿಳಿಯುವಂತಹ ಎಕ್ಸ್ಲೇಟರ್ನ ಆಫ್ ಮಾಡಲಾಗಿದ್ದು, ತುಂಬಾ ಕಷ್ಟಪಟ್ಟು ಇಳಿಯುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲಿಯೂ ಸಹ ಒಂದು ಸ್ವಲ್ಪ ವಯಸ್ಸಾದಂತಹ ಮಹಿಳೆಯರು ಇಳಿಲಿಕ್ಕೆ ತುಂಬಾ ಶ್ರಮ ಪಡ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಎಕ್ಸ್ಲೇಟರ್ನ ಕೆಲವೊಂದು ಭಾಗಗಳು ಒಂದಡಿಗಿನ್ನ ಹೆಚ್ಚಾಗಿ, ಅಂದರೆ ಮೆಟ್ಲುಗಳು ಒಂದಡಿಗಿನ ಹೆಚ್ಚಾಗಿ ಇದ್ದು, ಅಂತಹ ಮೆಟ್ಲುಗಳನ್ನು ಇಳಿಲಿಕ್ಕೆ ಸಾಕಷ್ಟು ಕಷ್ಟಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಾವು ಎಲ್ಲರೂ ಸಹ ಚಿತ್ರದಲ್ಲಿ ನೋಡ್ಬೋದಾಗಿದೆ. ಈ ತೊಂದರೆಗಳನ್ನ ನೀಗಿಸಲಿಕ್ಕೆ ಕನಿಷ್ಠ ಈ ಎಕ್ಸ್ಲೇಟರ್ನು ಸಹ ಆನ್ ಮಾಡಬೇಕು. ಯಾಕಪ್ಪ ಅಂತಂದರೆ ಆನ್ ಮಾಡಿದಾಗ ಬೀಳ್ತಾರೆ ಅಂತೇಳಿ ಆ ಒಂದು ಸಂಸ್ಥೆಯವರು ಇದರ ಒಂದು ಇದನ್ನು ಆಫ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆದರೆ ಕೆಲವೊಂದು ಸರಿ ಅಭ್ಯಾಸ ಆಗೋವರೆಗೂ ಸಹ ಒಬ್ಬರು ಮಾಹಿತಿ ನೀಡಬೇಕು, ಅಲ್ಲಿ ಮೇಲೆ ನಿಂತ್ಕೊಂಡು ಯಾವ ರೀತಿ ಯೂಸ್ ಮಾಡಬೇಕನ್ನೋದನ್ನ ಮಾಹಿತಿಯನ್ನು ನೀಡಬೇಕು ಅಂತೇಳಿ ಒಂದು Adhya news ಸಹ ಆಗ್ರಹಿಸ್ತದೆ. ಯಾಕಪ್ಪ ಅಂತಂದರೆ ಎಕ್ಸಿಲೇಟರ್ಗಳು ಒಂದು ಜಿಲ್ಲಾ ಕೇಂದ್ರಗಳಲ್ಲಿ, ಒಂದು ರಾಜ್ಯ ಮಟ್ಟದ ಬೆಂಗಳೂರಿನಂತಹ ನಗರ ಪ್ರದೇಶಗಳಲ್ಲಿ ಮಾತ್ರ ಯೂಸ್ ಮಾಡ್ತಾಯಿದ್ರು. ಅದು ತುಮಕೂರಿನಲ್ಲಿ ಎಕ್ಸಿಲೇಟರ್ನ ಒಂದು ಹಾಕಿರೋದು ತುಂಬಾ ಸ್ವಾಗತಾರ್ಹ. ಆದರೆ ಅದರಂತೆಯೇ ಒಂದು ಮಾಹಿತಿಯನ್ನು ನೀಡಬೇಕಾಗಿರೋದು ಅವ್ರ ಕರ್ತವ್ಯ ಸಹ ಆಗಿದೆ.